Hello everyone, welcome back to my channel Bright Learning. ಇವತ್ತಿನ ಕ್ಲಾಸಲ್ಲಿ ನಾವು ಒಂದು 5 ವರ್ಡ್ಸನ್ನು ಕಲಿಯೋಣ that is very very useful and which will be helpful for your daily conversation. In the previous ಕ್ಲಾಸಲ್ಲಿ ನಾನು ಹೇಳಿದೆ, ನಾವು ಸೆಂಟೆನ್ಸನ್ನು ಫಾರ್ಮ್ ಮಾಡೋ ಜೊತೆ ಜೊತೆಗೆ ನಿಮಗೇನು ಬೇಕು, ವೆಕ್ಯಾಬುಲರೀಸ್ ಬೇಕು. ವೆಕ್ಯಾಬುಲರೀಸ್ ಇಲ್ಲ ಅಂದರೆ ನಾವು ಸೆಂಟೆನ್ಸ್ ಫಾರ್ಮೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ನೋಡೋಣ, ನಾನು 5 ವರ್ಡ್ಸ್ನ ಬರೆದಿದ್ದೀನಿ. ಓಕೆ, ಯಾವುದಿದು 5 ವರ್ಡ್ಸ್ ಅಂದರೆ, ಒಂದಿದು stubborn, pamper, boasting, praise, optimistic. So ಈ ವರ್ಡಿನ ಮೀನಿಂಗ್ ನಿಮಗೆ ಅವಶ್ಯವಾಗಿ ತಿಳಿದಿರಲೇಬೇಕು, ಯಾಕಂದರೆ ಇದು ತುಂಬ ರಿಪೀಟ್ ಆಗ್ತಾ ಇರುತ್ತೆ. ಯಾಕೆ ಸ್ಟಬಾರ್ನ್ ಅಂದರೆ ಏನು? ತುಂಬ ಹಠ ಮಾಡ್ತಾರಲ್ಲ ಅಂಥರ ನಾವೇನಂತ ಕರಿತೀವಿ? ಸ್ಟಬಾರ್ನ್, ಹಠಮಾರಿ ಅಂತ ನಾವು ಕರಿತೀವಿ. ನೀವು ಕನ್ನಡದಲ್ಲಿ ಬೇಕಾದರೆ ಮೀನಿಂಗ್ ಬರ್ಕೊಳ್ಳಿ, ನಾನು ಇಲ್ಲಿ ಬರ್ದಿಲ್ಲ. ಅಂಥವ್ರಿಗೆ ನಾವು ಹಠಮಾರಿ. ನಾವು ಡೈಲಿ ಕನ್ವರ್ಸೇಷನಲ್ಲಿ ಮಾತಾಡೇ ಮಾತಾಡ್ತೀವಿ, ಅಪ್ಪ ಅವಳಿಗೆ ತುಂಬ ಹಠ, ನನ್ನ ಮಗು ತುಂಬ ಹಠ ಮಾಡ್ತಾನೆ, ನನ್ನ ತಂಗಿಗೆ ತುಂಬ ಹಠ, ಅವಳು ಯಾರ ಮಾತು ಕೇಳಲ್ಲ, ಈ ಥರದ್ದೆಲ್ಲ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ನೀವು ತುಂಬ ಸಿಂಪಲಾಗಿ ಈ ವರ್ಡನ್ನು ನೆನ್ಪಿಟ್ಕೊಳ್ಳಿ. ಇದನ್ನು ಒಂದು 10-15 ಸೆಂಟೆನ್ಸನ್ನು ಮಾಡಿ ನಿಮಗೆ ಆಟೋಮೆಟಿಕ್ಕಾಗಿ ಆ ವರ್ಡ್ ಏನಾಗುತ್ತೆ ಮೈಂಡಲ್ಲಿ ಹೋಗಿ ಫಿಕ್ಸ್ ಆಗಿಬಿಡುತ್ತೆ. Stubborn, my brother is very stubborn. Okay, so my brother is very stubborn, ನನ್ನ ತಮ್ಮ ಅಥವಾ ಅಣ್ಣ ತುಂಬ ಹಠಮಾರಿ. Okay, my child is very stubborn, she will not listen to anyone. ಈ ಥರ ನಾವು ಎಕ್ಸಾಂಪಲ್ಸನ್ನು ಕೊಡ್ಬೋದು. ಅಷ್ಟೇ ಅಲ್ಲ, ಈಗ ಯೂಶಲಿ ಲೇಡೀಸಿಗೆ ಮುಖದ ಮೇಲೆಲ್ಲ ಕಲೆ ಇರುತ್ತೆ. Okay, so this spot, dark spots ಎಲ್ಲ ಬರುತ್ತೆ. It's very stubborn spots, it's not going. ತುಂಬ ಹಠಮಾರಿ ಕಲೆಗಳು ಅಂತ ನಾವು ಕರಿತೀವಿ. ಅಷ್ಟೇ ಅಲ್ಲ, ಬಟ್ಟೆ ತೊಳೆಯುವಾಗನೂ ಅಷ್ಟೇ, ಕೆಲವೊಂದು ಕಲೆಗಳು ಹೋಗೋದೇ ಇಲ್ಲ. These spots are very stubborn, I have to rub too much. ಈ ಥರ ನಾವು ಹೇಳ್ಬೋದು. ಟೋಟಲಿ ಸ್ಟಬರ್ನ್ ಅಂತ ಹಠಮಾರಿ. ಒಬ್ಬ ಪರ್ಸನಿಗೂ ಕೂಡ ಯೂಸ್ ಮಾಡ್ಬೋದು, ಕಲೆಗಳಿದ್ರೆ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಅಂತ ಟೈಮಲ್ಲಿ ನಾವು ಈ ವರ್ಡನ್ನು ಯೂಸ್ ಮಾಡ್ತೀವಿ, stubborn. My brother is very stubborn, one example I have given. Second is pamper. Don't pamper your child. Pamper ತೀರಾ ಮುದ್ದು ಮಾಡಿ ಬೆಳೆಸುವಂಥದ್ದು. ಈಗ ಕೆಲವೊಂದು ಪೇರೆಂಟ್ಸ್ ಇರ್ತಾರೆ, ಹೇಗೆ ಅಂದರೆ ಆ ಮಕ್ಕಳು ಇನ್ನು ಆನ್ ಸ್ಪಾಟ್ ಏನು ಕೇಳೋ ತಕ್ಷಣ ಕೊಡೋದು, ಅವ್ರು ಹೇಳ್ದಂಗೆ ಕೇಳೋದು, ಆದರೆ ತುಂಬ ಪ್ಯಾಂಪರಿಂಗ್ ಮಾಡ್ತಾರೆ. ಆ ಪ್ಯಾಂಪರಿಂಗ್ ಮಾಡಿದಾಗ ಏನಾಗುತ್ತೆ, ಆ ಮಕ್ಕಳು ಬೆಳೀತಾ ಬೆಳೀತಾ ಬೇರೆಯವ್ರ ಮಾತನ್ನ ಕೇಳೋದೇ ಇಲ್ಲ. ಅವ್ರಿಗೆ ಬೇಕು ಅಂದರೆ ಬೇಕು, ಹಠ, ಸ್ಟಬಾರ್ನ್ ಆಗಿಬಿಡ್ತಾರೆ. ತುಂಬ ಪ್ಯಾಂಪರಿಂಗ್ ಮಾಡಿದ್ವಿ ನೋಡಿ, ಇಲ್ಲೇ ನಿಮಗೆ ಕನೆಕ್ಷನ್ ಸಿಗ್ತದೆ ಒಂದಕ್ಕೊಂದು ವರ್ಡಿಗೆ. Okay, the child is very stubborn because the parents pampered her a lot. ಆ ಮಗು ತುಂಬ ಹಠ ಮಾಡುತ್ತೆ, ಯಾಕಂದರೆ ಅಪ್ಪ ಅಮ್ಮ ಅಷ್ಟು ಮುದ್ದು ಕೊಟ್ಟಿದ್ದಾರೆ ಅಂತ ನಾವು ಯೂಸ್ ಮಾಡ್ಬೋದು. ಪ್ಯಾಂಪರ್, don't pamper child. ನಿಮ್ಮ ಮಕ್ಕಳಿಗೆ ತುಂಬ ಪ್ಯಾಂಪರ್ ಮಾಡಬೇಡಿ, ತೀರಾ ಮುದ್ದನ್ನು ಮಾಡಬೇಡಿ. ತೀರಾ ಮುದ್ದನ್ನು ಮಾಡ್ತಾರಲ್ಲ ಅಂಥವ್ರಿಗೆ ನಾವೆಂತ ಕರಿತೀವಿ? Pamper child. For example, this boy is very pampered by her mother. ಈಗ ಮನೇಲಿ ಹೇಗೆ ಅಂದರೆ ಅಪ್ಪ ಅಮ್ಮ ಇಬ್ಬರು ಇರ್ತಾರೆ, ಅಮ್ಮ ತುಂಬ ಮುದ್ದು ಮಾಡ್ತಾರೆ, ಓವರ್ ಮುದ್ದು ಮಾಡ್ತಾರೆ, ಅಪ್ಪ ಸ್ಟ್ರಿಕ್ಟ್ ಆಗಿರ್ತಾರೆ. Okay, he is not listening to my words because the mother is pampering too much. ಈಗ ಅಪ್ಪ ಬೈಯುವಾಗ ಅಮ್ಮ ಹೋಗಿ ತುಂಬ ಪ್ಯಾಂಪರ್ ಮಾಡಿದಾಗ ಏನಾಗುತ್ತೆ, ಮಗು ಹೆದರಿಕೆ ಅನ್ನೋದೇ ಇರಲ್ಲ. That is why we should not become too much pamper regarding to the kids. ನಾವು ಈ ಥರ ಈ ವರ್ಡನ್ನು ಯೂಸ್ ಮಾಡ್ಬೋದು. ಪ್ಯಾಂಪರ್ ತೀರಾ ಮುದ್ದು ಮಾಡಿ ಬೆಳೆಸುವಂಥದ್ದು. He is a pamper child, she is a pamper child. Okay, next ಬೋಸ್ಟಿಂಗ್. ಬೋಸ್ಟಿಂಗ್ ಅಂತ ನಿಮಗೆ ತಿಳಿದಿರಲೇಬೇಕು. ಯಾಕಂದರೆ ಬೋಸ್ಟಿಂಗ್ ಅಂದರೆ ತುಂಬ ಬಡಾಯಿ ಕೊಚ್ಕೊಳ್ಳೋದು. ಕೆಲವರು ಇರ್ತಾರೆ, ಅವ್ರ ಬಿಸ್ನೆಸ್ ಬಗ್ಗೆ ಆಗಲಿ, ಅವ್ರ ಹತ್ರ ಇರೋ ದುಡ್ಡು ಬಗ್ಗೆ ಆಗಲಿ, ಅವ್ರ ಸ್ಟೇಟಸ್ ಬಗ್ಗೆ ಆಗಲಿ, ಯಾವಾಗಲೂ ಬಡಾಯಿ ಕೊಚ್ಕೊಳ್ತಾನೆ ಇರ್ತಾರೆ ಅಲ್ವಾ? ಆ ವರ್ಡನ್ನು ನೀವು ಹೇಗೆ ಹೇಳ್ತಿಲ್ಲ, ಅಯ್ಯೋ ಅವಳು ಎಷ್ಟು ಬಡಾಯಿ ಕೊಚ್ಕೋತಾಳೆ ಅಂತ ನೀವು ಹೇಳ್ತಾ ಇರ್ತಾರೆ ಕನ್ನಡದಲ್ಲಿ. ಅದನ್ನೇ ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀರಾ? ಡೈಲಿ ಕನ್ವರ್ಸೇಷನಲ್ಲಿ ಯೂಸ್ ಆಗೇ ಆಗುತ್ತೆ boasting. My friend always boasts, third person ಆಗಿರೋದ್ರಿಂದ ಎಸ್ ಬರುತ್ತೆ. My friend always boasts herself. Okay, my friend always boasts about his business. Okay, we should not boast more. ಈ ಥರ ನಾವು ಬಡಾಯಿ ಕೊಚ್ಕೊಳ್ಳೋಂಥಕ್ಕೆ ಆ ವರ್ಡಿಗೆ ನಾವೇನನ್ನ ಯೂಸ್ ಮಾಡ್ತೀವಿ, ಬೋಸ್ಟಿಂಗ್ ಅಂತ ನಾವು ಕರಿತೀವಿ. ಹಾಗಾದರೆ ನೆಕ್ಸ್ಟ್ ವರ್ಡ್ನ ಪ್ರೇಸ್. ಪ್ರೇಸ್ ಅಂದರೆ ಏನು ಹೇಳೋದು? ಅಪ್ರಿಷಿಯೇಟ್ ಮಾಡೋದು. You have done a work, so somebody is appreciating. ಆ ವರ್ಕನ್ನು ಅಪ್ರಿಷಿಯೇಟ್ ಮಾಡೋದನ್ನು ನಾವೇನಂತ ಕರಿತೀವಿ? Praise. For example, the teacher praised my daughter. ನನ್ನ ಮಗಳಿಗೆ ಟೀಚರು ಹೊಗಳಿದ್ರು. ಓಕೆ, ಹೊಗಳುವುದನ್ನು ನಾವೇನಂತ ಕರಿತೀವಿ? ಪ್ರೇಸ್. ಇಲ್ಲಿ ನೋಡಿ, ನಾನೊಂದು ಎಕ್ಸಾಂಪಲ್ ಬರ್ತಿದ್ದೀನಿ. My daughter is praised by her teacher. ನನ್ನ ಮಗಳು ಅವ್ರ ಟೀಚರಿಂದ ಏನು ಮಾಡಿದ್ಲು? ಹೊಗಳಿಸ್ಕೊಂಡ್ರು ಅಂತ. Okay, my daughter is praised by her teachers. Praise ಅಂದರೆ ಹೊಗಳುವುದು. ಓಕೆ, ನೆಕ್ಸ್ಟ್ ಆಪ್ಟಿಮಿಸ್ಟಿಕ್. ಆಪ್ಟಿಮಿಸ್ಟಿಕ್ ಅಂದ್ರೆ ಏನು? Be positive. Optimistic meaning ಬರ್ದಿದ್ದೀನಿ ಇಲ್ಲಿ. ಆಪ್ಟಿಮಿಸ್ಟಿಕ್ ಅಂದರೆ be positive. My father is a optimistic person. ಈಗ ಕೆಲವರು ಇರ್ತಾರೆ, ಯಾವಾಗಲೂ ನೆಗೆಟಿವ್ ಥಿಂಕ್ ಮಾಡ್ತಾನೆ ಇರ್ತಾರೆ. ಅಂಥ ಸಮಯದಲ್ಲಿ ನಾವು ಹೇಳಬೇಕು, ತುಂಬ ನೆಗೆಟಿವ್ ಥಿಂಕ್ ಮಾಡಬೇಡ, ಒಳ್ಳೇದಾಗತ್ತೆ, ಪಾಸಿಟಿವ್ ಆಗಿರು ಅಂತ ನಾವು ಹೇಳ್ತೀವಿ. ಆ ಪಾಸಿಟಿವ್ ಆಗಿರು ಅಂತ ಹೇಳೋಕ್ಕೆ ನಾವು ಒಂದು ವರ್ಡನ್ನು ಯೂಸ್ ಮಾಡಬೇಕು. ಆ ವರ್ಡ್ ಏನಂದರೆ ಆಪ್ಟಿಮಿಸ್ಟಿಕ್ ಅಂತ. ಓಕೆನಾ? ಆಪ್ಟಿಮಿಸ್ಟಿಕ್ ಅಂದರೆ ಬಿ ಪಾಸಿಟಿವ್. ಅಂದರೆ he is a very optimistic person. My father is a very optimistic person. I myself is a very optimistic. ಅಂದರೆ ನಾವು ಯಾವಾಗಲೂ ತುಂಬ ನೆಗೆಟಿವನ್ನು ಯೋಚನೆ ಮಾಡಲ್ಲ. Always we have to think positive ಅಂತ ಪರ್ಸನನ್ನು ನಾವು ಅಂತ ಕರಿತೀವಿ, ಆಪ್ಟಿಮಿಸ್ಟಿಕ್ ಅಂತ ಕರಿತೀನಿ. I hope you have understood all these words. It's a very very important for our daily conversation, very easy to remember. So write down these words, make a few sentences, it will really help you. Okay, I hope you have understood. Thank you for watching.